ಆರೋಪ ಏನಿತ್ತು? ಮೊದಲನೇ ಆರೋಪ ಏನಿತ್ತು? ಇದು ಫೈಬರ್ ಅಂತ ಹೇಳಿದ್ರು. ಫೈಬರ್ ಹೌದಾ ಅಲ್ಲ ಅಂತ ಚರ್ಚೆ ನಡೀತಾ ಇರಬೇಕಾದ್ರೆ, ಮೂರ್ತಿ ವಿನ್ಯಾಸ ಮಾಡಬೇಕಾದ್ರೆ ಮೇಲಿಂದು ಫೈಬರ್ ಕೆಳಗಿಂದಲ್ಲ ಅಂತ ಹೇಳಿದ್ರು. ಈಗ ಹೇಳ್ತಾರೆ ಅವ್ನು ಜಿ ಎಸ್ ಟಿ ಕಟ್ಟಿಲ್ಲ ಅಂತ ಹೇಳ್ತಾರೆ. ಈಗ ನೆನ್ನೆ ನಿನ್ನೆ ಭಾರಿ ಅನುಕಂಪದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಾನು ಹೇಳ್ತೇನೆ, ಫೈಬರ್ ಫೈಬರ್ ಅಂತ ಹೇಳ್ತಾ ಇದ್ದಂತ ಫೈಬರ್ ಉದಯ ಮಾಜರ್ ಮಾಡ್ಲಿಕ್ಕೆ ಹೋದಾಗ ಶಿಲ್ಪಿ ಬಗ್ಗೆ ಅನುಕಂಪ ಇರ್ಲಿಲ್ವಾ? ಶಿಲ್ಪಿ ಕಾಮಗಾರಿಯನ್ನು ಮಾಡ್ಲಿಕ್ಕೆ ಮಣ್ಣು ರಸ್ತೆಗೆ ಅಡ್ಡಗ ಮಣ್ಣನ್ನ ಅಡ್ಡಗಾಲ ಹಾಕಿದಾಗ ಶಿಲ್ಪಿ ಬಗ್ಗೆ ಅನುಕ ಅನುಕಂಪ ಇರ್ಲಿಲ್ವಾ? ಜಿ ಎಸ್ ಟಿ ಕಟ್ಟಲಿಲ್ಲ ಅನ್ನುವಂಥದ್ದು ನಮ್ಮ ಸಮಸ್ಯೆ ಅಲ್ಲ. ಆತ ತನ್ನ ಕೆಲಸಗಾರರಿಗೆ ಸಂಬಳ ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಕೆಲಸ ಅಲ್ಲ ಅದು. ನಮಗೆ ಕಾಮಗಾರಿಯನ್ನ ಟೆಂಡರ್ ಪ್ರಕಾರ, ನಿರ್ಮಿತಿ ಕೇಂದ್ರದ ಅಗ್ರಿಮೆಂಟ್ ಪ್ರಕಾರ ಏನಾಗಬೇಕಿತ್ತು ಆ ಪ್ರಕಾರ ಕಾಮಗಾರಿಯನ್ನು ಮಾಡ್ಕೊಡ್ಬೇಕು. ಉಳಿದ ವಿಷಯಗಳು ಆತನ ಗ್ಯಾರೇಜ್ನಲ್ಲಿ ಎಷ್ಟು ಜನ ಇದ್ದಾರೆ, ಆತ ಕರೆಂಟ್ ಬಿಲ್ ಕಟ್ಟಿದಾನೋ, ಜಿ ಎಸ್ ಟಿ ಕಟ್ಟಿಲ್ವೋ, ಕೆಲಸಗಾರರಿಗೆ ಸಂಬಳ ಕಟ್ಟಿಲ್ವೋ, ನಮಗೇನ್ ಸಂಬಂಧ? ಈಗ ಅವರು ಒಂದು ಕೋಟಿ ರೂಪಾಯಿ ಎಲ್ಲಿಗೆ ಹೋಯ್ತು? ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ, ಯಾರು ಬೇಡ ಅಂತ ಹೇಳಿದ್ದಾರೆ. ಆದ್ರೆ ಈ ತನಿಖೆ ಯಾವ ರೀತಿ ದಿಕ್ ತಪ್ಪು ಅನ್ಲಿಕ್ಕೆ ನಾನು ಹೇಳೋದು, ನಿಮ್ಮ ಹತ್ರ ಡಾಕ್ಯುಮೆಂಟ್ ನಾನು ಕೊನೆಯಲ್ಲಿ ಕೊಟ್ಟಿದ್ದೇನೆ. ಸಿ ಒ ಡಿ ತನಿಖೆ ಆಗಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಫೆಬ್ರವರಿ ಎರಡನೇ ತಾರೀಕು ಮುಖ್ಯಮಂತ್ರಿಗಳು ಆದೇಶವನ್ನು ಮಾಡ್ತಾರೆ. ಇದು ಬಹಳ ಇಂಟ್ರೆಸ್ಟಿಂಗ್. ಮುಖ್ಯಮಂತ್ರಿಗಳು ಫೆಬ್ರವರಿ ಎರಡನೇ ಫೆಬ್ರವರಿ ಫೆಬ್ರವರಿ ಆರನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಆದೇಶ ಮಾಡ್ತಾರೆ, ಇದನ್ನು ಸಿ ಒ ಡಿಗೆ ತನಿಖೆಗೆ ಕೊಟ್ಟಿದ್ದೀವಿ ಅಂತ. ಇದರ ನಡುವೆ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು, ಏಪ್ರಿಲ್ ಇಪ್ಪತ್ಮೂರು, ಇವ್ರು ಕೊಟ್ಟಿದ್ದು ಫೆಬ್ರವರಿ ಆರು, ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಶಿಲ್ಪಿ ನನಗೆ ಕಾಮಗಾರಿಯನ್ನು ಮುಂದುವರಿಸಲಿಕ್ಕೆ ಅವಕಾಶ ಕೊಡಿ ಅಂತೇಳಿ ಕೋರ್ಟಿನ ಒಂದು ಆರ್ಡರ್ ತಗೊಂಡ್ಬರ್ತಾರೆ. ಲೋಕಸಭಾ ಚುನಾವಣೆ ನಡೀತಿತ್ತು. ಇಪ್ಪತ್ತ್ ಮೂರನೇ ತಾರೀಕು, ಇಪ್ಪತ್ತ್ ಮೂರನೇ ತಾರೀಕು ಆರ್ಡರ್ ತಗೊಂಡ್ಬರ್ತಾರೆ. ಮೂರನೇ ಎರಡನೇ ತಾರೀಕು ರಾತ್ರಿ ರಸ್ತೆಗೆ ಮಣ್ಣು ಮಣ್ಣು ಹಾಕ್ತಾರೆ. ಮೇ ಐದಕ್ಕೆ ಸಿ ಒ ಡಿ ತನಿಖೆಗೆ ಆರ್ಡರ್ ಆಗುತ್ತೆ. ಫೆಬ್ರವರಿ ಆರಕ್ಕೆ ಸಿ ಎಂ ಟಿಪ್ಪಣಿ ಬರೆಯೋದು, ಕೋರ್ಟಿನ ಆದೇಶ ನಡುವೆ ಬರುತ್ತೆ, ಕಾಮಗಾರಿಗೆ ಶಿಲ್ಪಿ ಬರ್ತಾನೆ, ಶಿಲ್ಪಿ ಕಾಮಗಾರಿ ಮಾಡಬಾರ್ದು ಅಂತೇಳಿ ರಸ್ತೆಗೆ ಮಣ್ಣು ಹಾಕ್ತಾರೆ. ನಾಲ್ಕು ತಿಂಗಳ ನಂತರ ಸಿ ಒ ಡಿ ತನಿಖೆಗೆ ಟಿಪ್ಪಣಿ ಆದೇಶ ಆಗುತ್ತೆ. ಯಾಕೆ ಫೆಬ್ರವರಿ ಆದೇಶ ಮಾಡಿದ, ಆವಾಗಲೇ ಆದೇಶ ಮಾಡಿ ತನಿಖೆ ಮುಗಿಸ್ಬೋದಿತ್ತಲ್ಲ? ಒಂದು ವರ್ಷ ಆಯ್ತು ಕಾಮಗಾರಿ ನಿಂತು. ಕಳೆದ ನವೆಂಬರ್ನಿಂದ ಈ ನವೆಂಬರ್ನ ತನಕ ಒಂದು ವರ್ಷ ಆಯ್ತು ಕಾಮಗಾರಿ ನಿಂತು. ಈ ಪ್ರವಾಸೋದ್ಯಮ ಇವತ್ತು ಕಗ್ಗೊಲೆ ಆಗಿದ್ದಕ್ಕೆ ಯಾರು ಕ್ಷಮೆ ಕೇಳಬೇಕು? ಸಾವಿರಾರು ಜನ ಧರ್ಮಸ್ಥಳ, ಶಿವಮೊಗ್ಗ, ಧರ್ಮಸ್ಥಳ ಉಡುಪಿಗೆ ಬರುವಂತ ಪ್ರವಾಸಿಗರಲ್ಲಿ ಬರ್ತಾ ಇದ್ರು. ಇಷ್ಟು ಪ್ರವಾಸೋದ್ಯಮ ನಷ್ಟ ಆಯ್ತಲ್ಲ, ಯಾರು ಇದಕ್ಕೆ ಹೊಣೆ?
ತನಿಖೆಯ ನೆಪದಲ್ಲಿ ಒಂದು ವರ್ಷ ಕಾಲಹರಣ ಮಾಡಿದ್ರಿ, ಹಣ ಬಿಡುಗಡೆ ಮಾಡಲಿಲ್ಲ, ಕಾಮಗಾರಿಯನ್ನು ಹಸ್ತಾಂತರಗೊಳಿಸಲಿಲ್ಲ. ವಿನಾಕಾರಣ ದಿನಕ್ಕೊಂದೊಂದು ಕಥೆಗಳನ್ನ, ಫಸ್ಟ್ ಫೈಬರ್ ಅಂತ ಹೇಳಿದ್ರಿ, ಆಮೇಲೆ ಮೇಲ್ಭಾಗ ಮಾತ್ರ ಅಂತ ಹೇಳಿದ್ರಿ, ಕೆಳಭಾಗ ಸರಿ ಇದೆ ಅಂತ ಹೇಳಿದ್ರಿ, ಗೋಮಾಳ ಅಂತ ಹೇಳಿದ್ರಿ, ಅವನು ಜಿ ಎಸ್ ಟಿ ಕಟ್ಟಲಿಲ್ಲ ಅಂತ ಹೇಳಿದ್ರಿ, ಶಿಲ್ಪಿ ಸರಿ ಇಲ್ಲ ಅಂತ ಹೇಳಿದ್ರಿ, ಶಿಲ್ಪಿ ಚೇಂಜ್ ಆಗಬೇಕು ಅಂತ ಹೇಳಿದ್ರಿ, ಈಗ ಶಿಲ್ಪಿ ಬಗ್ಗೆ ಅನುಕಂಪ ತೋರಿಸ್ತೀರಿ. ನಿಮ್ಮ ಆರೋಪ ಏನಿದೆ ಅಂತ ಈಗ ಇವತ್ತು ಹೇಳ್ತಾ ಇದ್ರಿ ಶಿಲ್ಪಿಯ ಬಹಳ ಸರಿ ಅನುಕಂಪ, ಅವನು ಪಾಪದವನು, ಈಗ ಶಾಸಕರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಿ. ಮುಖಾಂತರ ಬಹಳ ಸ್ಪಷ್ಟ ಮಾಡ್ತೇನೆ, ಯಾವುದೇ ತನಿಖೆಗಳನ್ನು ಮಾಡಿ ಅನ್ನೋದು ನಾನು ಅವತ್ತು ಹೇಳಿದ್ದೇನೆ, ಇವತ್ತಲ್ಲ ಅವತ್ತು ಹೇಳಿದ್ದೇನೆ. ನಮ್ಮ ನಮ್ಮ ಐದು ಡಿಮ್ಯಾಂಡ್ಗಳಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ಇಲ್ಲ. ಆದ್ರೆ ಕಳೆದ ವಾರ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನ ಕರೆದವರು ಎನ್ಕ್ವೈರಿ ಮಾಡಿದ್ದು, ಗ್ಯಾರೇಜ್ ಮಾಲೀಕರನ್ನ ಕರೆದು ಎನ್ಕ್ವೈರಿ ಮಾಡಿದ್ದು, ಆಮೇಲೆ ಯಾರು ಲಾರಿಯಲ್ಲಿ ಸಾಗಿಸಿದ್ರು ಆ ಲಾರಿ ಡ್ರೈವರ್ಗಳನ್ನ ಎನ್ಕ್ವೈರಿ ಮಾಡಿದ್ದು, ಈ ಎಲ್ಲ ಪ್ರಶ್ನಾವಳಿಗಳನ್ನ ನಾಳೆ ನಾಡಿದ್ದು ನಾನು ಬಿಡುಗಡೆ ಮಾಡ್ತೇನೆ. ಪ್ರಶ್ನಾವಳಿಗಳು ತನಿಖೆಗೆ ಪೂರಕ ಆಗಿರ್ಬೇಕು, ಕಾಂಗ್ರೆಸ್ ಹೇಳಿದಂತೆ ಪ್ರಶ್ನಾವಳಿಗಳು ಕೇಳೋದಲ್ಲ. ಇವತ್ತಿನ ತನಿಖೆಯ ಪ್ರಶ್ನಾವಳಿಗಳನ್ನ ಕಾಂಗ್ರೆಸ್ ಕಚೇರಿನಲ್ಲಿ ಸಿದ್ಧ ಮಾಡಿದ್ದಾರೆ. ಪೊಲೀಸ್ ತನ್ನ ಅನುಕೂಲಕ್ಕೆ ತಕ್ಕಂತೆ ತನಿಖೆಗಳನ್ನು ಮಾಡ್ತಾ ಇಲ್ಲ. ಹೇಳ್ತೇನೆ, ಅಧಿಕಾರಿಗಳು ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಆನ್ the record ಏನು ಕೇಳಿದ್ದಾರೆ, ಆಫ್ the record ಏನು ಕೇಳಿದ್ದಾರೆ, ಗ್ಯಾರೇಜಿನಲ್ಲಿರುವಂಥ ಕೆಲಸಗಾರರಿಗೆ ಏನೇನು ಪ್ರಶ್ನೆ ಕೇಳಿದ್ದಾರೆ, ಈಗ ಶಿಲ್ಪಿಗೆ ಏನೇನು ಪ್ರಶ್ನೆ ಕೇಳ್ತಾರೆ ಗೊತ್ತಾಗತ್ತೆ ನಾಳೆ ನಾಡಿದ್ರಲ್ಲಿ. ನಂಗೆ ಬಹಳ ಈ ತನಿಖೆ ಮಾಡ್ತಿರ್ಬೇಕಾದ್ರೆ ಬಹಳ ಆಶ್ಚರ್ಯ ಆಗಿದ್ದು, ಮೊನ್ನೆ ಅಜೆಕಾರ್ನಲ್ಲಿ ಸ್ಲೋ ಪಾಯ್ಸನ್ ನಲ್ಲಿ ಮರ್ಡರ್ ಆಯ್ತು, ಬಹುಶಃ ನಿಮಗೆ ಗೊತ್ತಿರ್ಬೋದು. ಆ ಕೊಲೆ ಆರೋಪಿಯನ್ನು ಮೂರು ದಿನ ಕಸ್ಟಡಿ ತಗೊಂಡ್ರು, ಪೊಲೀಸ್ ಕಸ್ಟಡಿ. ಕೊಲೆ ಆರೋಪಿಯನ್ನು, ಒಬ್ಬ ಅಮಾಯಕ ಶಿಲ್ಪಿಯನ್ನು ಏಳು ದಿನ ಕಸ್ಟಡಿ ತಗೊಳ್ತಾ ಇದ್ದಾರೆ. ಒಂದು ವರ್ಷದಿಂದ ಇದು ಫೈಬರ್ ಕಂಚು ಅಂತ ಹೇಳಲಿಕ್ಕೆ ಇಲಾಖೆಗೆ ಆಗಲ್ಲ ಅಂದ್ರೆ ಇಲಾಖೆ ಬಗ್ಗೆ ಏನ್ ಹೇಳ್ಬೇಕು ನಾನು? ಏಳು ದಿನ ಕಸ್ಟಡಿ ತಗೊಂಡು ಏನು ಅವನ ಅವನತ್ರ ಏನ್ ಮಾಡಿಸ್ಲಿಕ್ಕೆ ಕೊಟ್ಟಿದ್ರಿ? ಎರಡು ಕಾಲು ಕೋಟಿ ರೂಪಾಯಿಯ ಮೂರ್ತಿಗೆ ಒಂದು ಕಾಲು ಕೋಟಿ ರೂಪಾಯಿ ಬಿಡುಗಡೆ ಆಗಿದ್ದು, ಇನ್ನೂ ಉಳಿದ್ರೆ ಬಿಡುಗಡೆ ಮಾಡಲಿಲ್ಲ. ಆ ಹಣ ಬಿಡುಗಡೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅದಕ್ಕೆ ತಯಾರಿಲ್ಲ ನೀವು. ಈಗ ನೀವು ಉಳಿದೆಲ್ಲ ವಿಷಯಗಳನ್ನ ಹೇಳಲಿಕ್ಕೆ ಶುರು ಮಾಡಿದಿರಿ. ವಿಧಾನ ಮನೆಯಲ್ಲಿ ಕೂರ್ಬೇಕಾದವರು ವಿಧಾನಸೌಧದಲ್ಲಿ ಕೂರ್ಬೇಕು, ಯಾರು ಮನೆಯಲ್ಲಿ ಕೂರ್ಬೇಕು, ಯಾರು ವಿಧಾನಸೌಧದಲ್ಲಿ ಕೂರ್ಬೇಕು ಅನ್ನೋದು ಜನ ತೀರ್ಮಾನ ಮಾಡ್ತಾರೆ, ನೀವು ತೀರ್ಮಾನ ಮಾಡೋದಲ್ಲ ಅದು. ನಾನು ವಿಧಾನಸೌಧದಲ್ಲಿ ಇರ್ಬೇಕು ಅಂತ ಜನ ತೀರ್ಮಾನ ಮಾಡಿದರೆ ನಾನು ವಿಧಾನಸೌಧದಲ್ಲಿ ಕೂತಿದ್ದಾನೆ. ನೀವು ಮನೇಲಿ ಕೂರ್ಬೇಕು ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ರೆ ಐದು ನಿಮಿಷ ಮನೇಲಿ ಕೂತ್ಕೊಳ್ಳಿ. ಜೀವಂತವಾಗಿದ್ದಾಗಲೇ ಶವಯಾತ್ರೆಯನ್ನ ವೀರಪ್ಪ ಮೊಯ್ಲಿಯರ, ಗೋಪಾಲ್ ಭಂಡಾರಿಯವರ ಶವಯಾತ್ರೆಯನ್ನ ಮಾಡಿದಂತ ಮಾನಸಿಕತೆಯೇ ಇವತ್ತು ಶಿಲ್ಪಿಯ ಅನ್ನಕ್ಕೆ ಕಲ್ಲಾಕಿರೋದು. ಆ ಮಾನಸಿಕತೆ ಏನು ಬದಲಾಗ್ಲಿಲ್ಲ. ಅವತ್ತು ಜೀವಂತ ಶವಯಾತ್ರೆ ಏನ್ ಮಾಡಿದಂತವ್ರೆ ಇವತ್ತು ಈ ಅಮಾಯಕ ಶಿಲ್ಪಿಯ ತಟ್ಟೆ ಕಲ್ಲಾಕಿದ್ದಾರೆ.
ಆ ಶಿಲ್ಪಿ ಏನ್ ಮಾಡಿದ್ದೆ ನಿಮ್ಗೆ? ನೀವು ಯಾರ ಮೇಲೆ ಆರೋಪ ಮಾಡ್ಬೋದಿತ್ತು. ಇವತ್ತು ಅದನ್ನು ಮಾಡದಲ್ಲೇ ಸುತ್ತು ಬಳಸಿ ಏನೇನೋ ಮಾಡಿ ತನಿಖೆನಲ್ಲಿ ಯಾರಾದೋ ಹೆಸರನ್ನ ಹೇಳಬೇಕು ಅಂತೇಳಿ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ಹಾಕುವಂತ ಪ್ರಯತ್ನಗಳು ನೀವು ಮಾಡ್ತಾ ಇದ್ದೀರಿ. ದೂರುದಾರರು ಕಾಂಗ್ರೆಸ್, ಮಾಜರ್ ಮಾಡಿದ್ದು ಕಾಂಗ್ರೆಸ್, ರಸ್ತೆಗೆ ಮಣ್ಣಾಕಿದ್ದು ಕಾಂಗ್ರೆಸ್, ಹಣ ಬಿಡುಗಡೆ ಮಾಡದಲ್ಲೇ ಇರೋದು ಕಾಂಗ್ರೆಸ್, ತನಿಖೆಗೆ ಪ್ರಶ್ನಾವಳಿಗಳನ್ನ ತಯಾರು ಮಾಡ್ತಾ ಇರುವಂತದ್ದು ಕಾಂಗ್ರೆಸ್. ಒಟ್ಟಾರೆ ಇದರ ಉದ್ದೇಶ ಏನು ಅಂತ ಕೇಳಿದ್ರೆ, KARKALA ದ ಪ್ರವಾಸೋದ್ಯಮ ಆಗಬಾರ್ದು, KARKALA ದ ವಿಕಾಸ ಆಗಬಾರ್ದು ಅನ್ನುವಂಥದ್ದು ಇವತ್ತು ಇದರ ಪ್ರಯತ್ನವೇ ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಏನು ಅಂತ ಗೊತ್ತಿಲ್ಲದೆ ಇರುವವರ ಮೂರ್ಖರಿಗೆ ಇದೊಂದು ಸ್ಯಾಂಕ್ಟಿಟಿ ಅಂತ ಹೆಂಗ್ ಕರೀತಾರೆ? ಥೀಮ್ ಪಾರ್ಕ್ ಪೂಜಾ ಕೇಂದ್ರ ಅಲ್ಲ, ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಪೂಜಾ ಕೇಂದ್ರನ? Theme park is a tourism place. ಅಲ್ಲಿ ಪೂಜೆ ಮಾಡಂಗಿಲ್ಲ, ತೆಂಗಿನಕಾಯಿ ಹೊಡೆಯಂಗಿಲ್ಲ ಅಂತ ಹೇಳಿದೀವಿ. ಥೀಮ್ ಪಾರ್ಕಿನ ಉದ್ದೇಶನೇ ಗೊತ್ತಿಲ್ಲದೆ ಇದೇನೋ ಧಾರ್ಮಿಕತೆ ಧಾರ್ಮಿಕತೆ ಅಂತ ಹೇಳಿದ್ರೆ ಎಷ್ಟು ಧಾರ್ಮಿಕತೆಯ ಬಗ್ಗೆ ಇವರೆಲ್ಲ ಚರ್ಚೆ ಮಾಡಿದ್ದಾರೆ? ದೇವಸ್ಥಾನಗಳನ್ನು ಒಗ್ಗೋಡಿಗೆ ಸೇರಿಸ್ತಾ ಇರ್ಬೇಕಾದ್ರೆ ಒಂದ್ ಶಬ್ದ ಮಾತಾಡ್ತೀರಾ ಧಾರ್ಮಿಕತೆ ಬಗ್ಗೆ ಮಾತಾಡೋರು? ನಾನು ಅದಕ್ಕೆ ಹೇಳಿದೆ, ಯಾವುದನ್ನು ಕೂಡ ನಾವು ಮೊದಲು ಹೇಳಿಲ್ಲ, ಒಂದಿನ ಎರಡು ದಿನ ವಿವಾದ ಮಾಡ್ತಾರೆ ಅಂತ ಬಿಟ್ಬಿಟ್ವಿ. ಇದು ದಿನನಿತ್ಯ ಆರೋಪ. ಇವತ್ತು ಇವತ್ತು ಹಾಗಾದ್ರೆ ಫೈಬರ್ ಅಂತ, ಫೈಬರ್ ಅಲ್ಲ ಕಂಚು ಅಂತ ಅವ್ರು ಒಪ್ಕೋತಾ ಇದಾರ? ಅವರು ವಕೀಲರು ಹೇಳಿದಾರೆ, ಅಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಕ್ಲಿಯರ್ ಮಾಡಿದ್ದಾರೆ. ಎಸ್, ಇದು ಫೈಬರ್, ಇದು ಕಂಚಲಾಗಿದೆ, ಇಷ್ಟು ಜಿಂಕ್ ಮಾಡಿದ್ದಾರೆ, ಇಷ್ಟು ಕಾಪರ್ ಮಾಡಿದ್ದಾರೆ ಅಂತ ಆರ್ಡರ್ ಇದೆ, ಒಪ್ಕೊಳ್ಳಿ. ಮೂಲ ವಿರೋಧ ಅದನ್ನೆಲ್ಲ. ಕೃಷ್ಣನಾಯಕ್ ಜಿ ಎಸ್ ಟಿ ಕಟ್ಟಲಿಲ್ಲ ಅಂತಂದ್ರೆ ಜಿ ಎಸ್ ಟಿ ಅವ್ರು ಪೆನಾಲ್ಟಿ ಹಾಕ್ತಾರೆ. ಕೃಷ್ಣನಾಯಕ ಯಾರಿಗೋ ಸಂಬಳ ಕೊಟ್ಟಿಲ್ಲ, ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಇಲ್ಲೇ ಚರ್ಚೆ ಮಾಡ್ತೀವಿ.
ಆ ಬಿಡಿ ಭಾಗಗಳು ಯಾವ್ದು? ಅದೆಲ್ಲ ಹೂತಿಟ್ಟಿದ್ದಾರೆ ಮಣ್ಣಿನಡಿ. ಎಲ್ಲಿ ಯಾರು ಹೂತಿಟ್ಟದ್ದು, ಎಲ್ಲಿ ಹೂತಿಟ್ಟದ್ದು?
ಆ ಅವತ್ತು ಯಾರು ರಕ್ಷಣೆ ಕೊಟ್ಟಿದ್ರು ಆ ಪೊಲೀಸ್ ಅಧಿಕಾರಿನ ಸಸ್ಪೆಂಡ್ ಮಾಡಿ. ತಹಸೀಲ್ದಾರ್ ಆರ್ಡರ್ ಇರ್ತಾನೆ ಪೊಲೀಸ್ ರಕ್ಷಣೆ ಮಾಡಬೇಕು ಅಂತ. ಮರುವಿನ್ಯಾಸ ಯಾಕಾಗಬೇಕು ಅಂತ ನಾನು ಹೇಳಿದ್ದಲ್ಲ. ಒಬ್ಬ ಶಿಲ್ಪಿ ಇನ್ನೂ ಚೆನ್ನಾಗಾಗ್ಬೇಕು ಚೆನ್ನಾಗಾಗ್ಬೇಕು ಅಂತ ಬಯಸೋದು ತಪ್ಪಿದ್ಯಾ? ಮತ್ತೆ ಶಿಲ್ಪಿ ಪೂರ್ತಿ ಪೇಮೆಂಟ್ ಆಗ್ಲಿಲ್ಲ. ಇದು ಯಾವುದನ್ನು ಮಾಡದೆ, ಹಣ ಒಂದು ರೂಪಾಯಿ ಬಿಡುಗಡೆ ಮಾಡದೆ ಸುಮ್ಮನೆ ಆರೋಪಗಳನ್ನು ಮಾಡಿ, ದಿನಕ್ಕೊಂದೊಂದು ಆರೋಪ, ಒಂದೇ ಆರೋಪದಲ್ಲಿ ಸ್ಟಿಕನ್ ಹಾಕಿದ್ರೆ ಹೇಳ್ಬೋದಿತ್ತು, ದಿನಕ್ಕೊಂದೊಂದು ಆರೋಪ. ಮತ್ತೆ ಆರೋಪಕ್ಕೆ ಯಾವ್ದಾದಕ್ಕಾದ್ರೂ ಉರುಳಿದ್ಯಾ? ಎಸ್, ನಾನು ಫೈಬರು, ಕಂಚು, ಪ್ಲಾಸ್ಟಿಕ್ಕು, ಸಿಮೆಂಟು ನಾನು ಹೇಳಲ್ಲ, ನಾನು ತನಿಖಾಧಿಕಾರಿ ಅಲ್ಲ. ಆದ್ರೆ ಎನ್ ಐ ಟಿ ಹೇಳಿದಂದ್ರೆ ಸುಮ್ಮನೆ ಆಗ್ಬೇಕಿತ್ತಲ್ಲ. ಇವತ್ತು ಜಿ ಎಸ್ ಟಿ ಕಟ್ಟಿಲ್ಲ ಅನ್ನೋಂಥ ನಾನು ಅದಕ್ಕೆ ಮೊನ್ನೆ ಭಾಷಣದಲ್ಲಿ ಹೇಳಿದೆ, ಇನ್ಕಮ್ ಟ್ಯಾಕ್ಸ್ ದುಡ್ಡು ಕಟ್ಟಿಲ್ಲ ಅಂತ ರೈಡ್ ಆಗಿದ್ದು ಫೈಬರ್ ಉದಯನ ಮನೆ ಮೇಲೆ. ಅವ್ನು ಜಿ ಎಸ್ ಟಿ ಕಟ್ಟಿಲ್ಲ ಅನ್ನೋದಕ್ಕೂ ನಮ್ಮ ಪಾರ್ಕಿಗೆ ಏನ್ ಸಂಬಂಧ ರೀ? ಅವ್ನ ಕೆಲಸಗಾರ ಸಂಬಂಧ ಕೊಟ್ಟು ಸಂಬಳ ಕೊಟ್ಟರೆ ಅವನ ಪ್ರಾಬ್ಲಮ್ ಅದು, ಪಾರ್ಕಿಗೆ ಏನ್ ಸಂಬಂಧ ಇಲ್ಲ ಅದು. ಆಯ್ತು, ಕೋರ್ಟಲ್ಲಿ ಕಾಮಗಾರಿ ಮುಂದುವರಿಸಬೇಕು ಅಂತ ಬಂದಾಗ ಮಣ್ಣು ಯಾಕೆ ಹಾಕಿದ್ರಿ? ಫೋಟೋ ಎಷ್ಟು ಚೆನ್ನಾಗಿ ಕಾಣುತ್ತೆ, ಮಣ್ಣು ಯಾಕೆ ಹಾಕಿದ್ರಿ? ನಮ್ಮ ಅಧ್ಯಕ್ಷರು ಕಂಪ್ಲೇಂಟ್ ಕೊಟ್ರೆ ಇವತ್ತಿನ ತನಕ ಎಫ್ I R ಆಗ್ಲಿಲ್ಲ. ಯಾಕೆ ಇದಕ್ಕೆ ತನಿಖೆ ಮಾಡ್ಲಿಕ್ಕೆ ಬರಬೇಕು ಅನ್ಸುತ್ತೆ ಪೊಲೀಸ್ ಇಲಾಖೆಗೆ. ಮಣ್ಣು ಹಾಕ್ತಾರೆ ಯಾರು ಅನ್ನೋದ್ರ ಬಗ್ಗೆ ಎಫ್ I R ಮಾಡಬೇಕು ಅಂತ ಸರ್ಕಾರಕ್ಕೆ ಅನ್ಸೋದಿಲ್ವಾ?
ಜಿಲ್ಲಾಡಳಿತಕ್ಕೆ ಅನ್ಸೋದಿಲ್ವಾ? ಮತ್ತೆ ನಾನು ಅದಕ್ಕೆ ಹೇಳಿದ್ದು, ಜಿಲ್ಲಾಡಳಿತ ಹೊಸ ಪರಂಪರೆಯನ್ನು ಹುಟ್ಟಾಕ್ತು. ಸರ್ಕಾರಿ ಕಾಮಗಾರಿಗಳಿಗೆ ಪ್ರೈವೇಟ್ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಎಫ್ I R ಮಾಡ್ಬೋದು ಅಂತ ಹೊಸ ಪರಂಪರೆ. ಇನ್ನು ಎಲ್ಲೆಲ್ಲಿ ಯಾರ್ಯಾರು ಗುತ್ತಿಗೆದಾರರ ಮೇಲೆ ಏನೇನು ಎಫ್ I R ಆಗುತ್ತೆ ನೋಡೋಣ, ನಾವು ಕಾಯ್ತೇವೆ. ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಆದ್ರೆ ಸುಳ್ಳುಗಳನ್ನ ಹೇಳ್ತಾ ಹೇಳ್ತಾ ಸತ್ಯ ಅಂತ ಅನ್ನಿಸ್ಬಿಡ್ಬಾರ್ದು. ಅದಕ್ಕೆ ನಾನು ಹೇಳಿದ್ದು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು, ಅದಕ್ಕೆ ಮರುವಿನ್ಯಾಸಕ್ಕೆ ಶಿಲ್ಪಿ ತಯಾರಾದ. ಜಿಲ್ಲಾಧಿಕಾರಿಗಳು ಮರುವಿನ್ಯಾಸ ಬೇಡ ಅಂತಂದ್ರೆ ಬೇಡ, ಯಾರು ಬೇಡ ಬೇಕಿದ್ರು ನಾವು ಬೇಕು ಅಂತ ಹೇಳಿದ್ವಾ? ಶಿಲ್ಪಿ ರಿಕ್ವೆಸ್ಟ್ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳ ಅನುಮತಿ, ಅದಕ್ಕೆ ತೆರವು, ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವಾಗಿದ್ದು. ಕಳ್ಳತನ ಅಂತ ಯಾರು ಹೇಳಿದ್ರು? ಅದನ್ನು ಬಿಟ್ಟು ಉಳಿದೆಲ್ಲ ಆರೋಪಗಳನ್ನು ನೀವು ಮಾಡ್ತಾ ಮಾಡ್ತಾ ತನಿಖೆಯನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ. ನಾನು ಇವತ್ತು ಆಗ್ರಹ ಮಾಡ್ತೇನೆ, ಬಾಕಿ ಇರುವಂತಹ ಹಣವನ್ನು ತಕ್ಷಣ ಬಿಡುಗಡೆ ಮಾಡಿ, ತನಿಖೆ ಆಗಲಿ. ಆದ್ರೆ ತನಿಖೆಯ ನೆಪದಲ್ಲಿ ರಾಜಕಾರಣವನ್ನು ಮಾಡಬೇಡಿ. ಪ್ರವಾಸೋದ್ಯಮಕ್ಕೆ ಅದು ಬೇಗ ತೆರೆದುಕೊಳ್ಳಿ. ನಮ್ಮ ಬೈಲೂರು, ನೀರೆ ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿದ್ದಾರೆ. ಎಂತ ಒಂದು ಸಂಭ್ರಮ ಇತ್ತಲ್ಲಿ, ಎಂತ ಒಂದು ಚಟುವಟಿಕೆಗಳಿತ್ತು, ಆರ್ಥಿಕ ಚಟುವಟಿಕೆಗಳು ಎಷ್ಟಿತ್ತು. ಇಡೀ ಪ್ರವಾಸೋದ್ಯಮವನ್ನ ಕಗ್ಗೊಲೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಇದೇ ಫೈಬರ್ ಉದಯ ಈ ಪ್ರವಾಸೋದ್ಯಮವನ್ನ ಕಗ್ಗೊಲೆ ಮಾಡಿದ್ದು. ಅವರು ಕಗ್ಗೊಲೆ ಮಾಡಿದ್ದರ ಪರಿಣಾಮವಾಗಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು KARKALA ದ ಪರಶುರಾಮ ಥೀಮ್ ಪಾರ್ಕ್ ವಿವಾದಕ್ಕೆ ಇವತ್ತು ಒಡ ಮಾಡ್ತಾ ಇದೆ. ಫೈಬರ್ ಉದಯ ಒಬ್ಬ ಅವಕಾಶವಾದಿ, ಫೈಬರ್ ಉದಯ ಗೋಲ್ಮಾಲ್ ಗುತ್ತಿಗೆದಾರ. ಗುತ್ತಿಗೆದಾರ ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ಪ್ರೈವೇಟ್ ಕಂಪ್ಲೇಂಟ್ಗಳನ್ನು ಹಾಕ್ತಾ ಹೋದ್ರೆ ನೂರಾರು ಎಫ್ I ಆರ್ಗಳಾಗ್ಬಿಡ್ಬೋದು. ನಾನು ಅದಕ್ಕೆ ಹೇಳಿದ್ದು, ಇನ್ನು ಪ್ರೈವೇಟ್ ಅವರು ಕಂಪ್ಲೇಂಟ್ ಕೊಟ್ಟು ಎಫ್ I R ಮಾಡ್ಲಿಕ್ಕೆ ಶುರು ಆದ್ರೆ ನಮ್ಮ ಜಿಲ್ಲೆನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾವ ಕಾಮಗಾರಿಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಎಫ್ I R ಹಾಕ್ತಾ ಕೂತ್ಕೊಂಡ್ಬಿಟ್ರೆ ಇಲಾಖೆ ಕಂಪ್ಲೇಂಟ್ ಕೊಡ್ಬೇಕು, ಅದು ಬಿಟ್ಬಿಟ್ರು, ಮೂಲ ಉದ್ದೇಶನೇ ಬಿಟ್ಬಿಟ್ರಿ. ಇಲ್ಲಿ ಇಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ಇದು ಏನಾಗಬೇಕು ಅಂತೇಳಿ, ತನಿಖೆ ಹೇಗಾಗಬೇಕು ಅಂತೇಳಿ ನಾನು ತನಿಖಾಧಿಕಾರಿ ಅಲ್ಲ, ತನಿಖಾಧಿಕಾರಿಗಳು ಮಾಡಿ. ಆದ್ರೆ ತನಿಖಾಧಿಕಾರಿಗಳು ತನಿಖಾಧಿಕಾರಿಗಳ ತರ ನಡೆಸ್ಕೊಳ್ಬೇಕು ಅಂತ. ಮಾಜರ್ ಮಾಡಿದಾಗ ಪೊಲೀಸ್ ಇಲಾಖೆ ಹಾವಭಾವ ಹೇಗಿತ್ತು ನಿಮ್ಗೆ ಗೊತ್ತಿದೆ. ಪ್ರಶ್ನಾವಳಿಗಳಲ್ಲಿ ಅವ್ರು ಕೇಳ್ತಾ ಇರುವಂತ ಪ್ರಶ್ನೆಗಳು ನಾಳೆ ನಾಡಲ್ಲಿ ನಾನು ಬಹಿರಂಗ ಮಾಡ್ತೇನೆ, ಅದು ಹೇಗಿದೆ ಅಂತ ಗೊತ್ತಿದೆ. ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾನು ಸರ್ಕಾರವನ್ನ ಮತ್ತು ಜಿಲ್ಲಾಡಳಿತವನ್ನು ಆಗ್ರಹವನ್ನು ಮಾಡುವಂಥದ್ದು, ಯಾವ ತರಾತುರಿ ಶಿಲ್ಪಿಯ ಬಗ್ಗೆ ನೀವು ತೆಗೆದುಕೊಂಡಿದ್ದೀರೋ ಅಷ್ಟೇ ಆಗ್ರಹ ಯಾರು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆಯೂ ಕ್ರಮ ತಗೊಳ್ಳಿ, ಯಾರು ಸುಳ್ಳಿನ ಸರಮಾಲೆಗಳನ್ನು ಹೇಳ್ತಾ ಇದ್ದಾರೆ ಅವ್ರ ಮೇಲೆಯೂ ಕ್ರಮ ತಗೊಳ್ಳಿ. ಮತ್ತು ವಾಸ್ತವಿಕತೆ ಏನೇನು ಅಂತದನ್ನು ದಾಖಲೆಗಳು ಹೇಳಿದೆ ನಾನು. ಇದು ಯಾವುದು ನಂದಲ್ಲ, ಇದು ಇದೆಲ್ಲದೂ ಕೂಡ ಸರ್ಕಾರಿ ದಾಖಲೆಗಳು, ಜಿಲ್ಲಾಧಿಕಾರಿಗಳ ಆದೇಶ, ನಿರ್ಮಿತಿ ಕೇಂದ್ರದ ಆದೇಶ, ಎನ್ ಐ ಟಿ ಕೆ ಆದೇಶ, ರಸ್ತೆಗೆ ಅವ್ರು ಹಾಕಿದ ಮಣ್ಣು, ಇದೆಲ್ಲದೂ ಕೂಡ ಅವ್ರದೇ ಆದೇಶ, ನಮ್ದು ಯಾರ್ದು ಕೂಡ ಅಲ್ಲ. ಇದನ್ನೊಂದ್ಸರಿ ಅರ್ಥ ಮಾಡಿಕೊಂಡು KARKALA ಪ್ರವಾಸೋದ್ಯಮ ಚೆನ್ನಾಗಾಗಬೇಕು ಅಂತ ನಾನು ಹೇಳೋದು. ನಾನು ಹಿಂದೆನೂ ಹೇಳಿದ್ದೆ, KARKALAವನ್ನ ನಾನು ಪ್ರೀತಿಸ್ತೇನೆ, KARKALAವನ್ನ ನಾನು ಪ್ರೀತಿಸೋದ್ರಿಂದ KARKALAವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇನೆ. ಯಾರು KARKALAವನ್ನ ದ್ವೇಷ ಮಾಡ್ತಾರೋ ಅವರು ಅಭಿವೃದ್ಧಿಗೆ ಅಡ್ಡಿಗಾಲನ ಹಾಕ್ತಾರೆ. ಹಾಗಾಗಿ ಪ್ರವಾಸೋದ್ಯಮ ಇಲ್ಲಿ ಕಗ್ಗೊಲೆ ಆಯಿತು. ಫೈಬರ್ ಉದಯ ಮಾಡ್ತಾ ಇರುವಂತ ಕೆಲಸ ಏನು ಅಂತ ಕೇಳಿದ್ರೆ, ಯಾರೋ ಗುತ್ತಿಗೆದಾರರ ಮೇಲೆ ಕೇಸ್ ಹಾಕೋದು, ಯಾರೋ ವ್ಯಾಪಾರಿಗಳಿಗೆ ಕೇಸ್ ಹಾಕೋದು, ಯಾರೋ ಬಿಜೆಪಿ ಕಾರ್ಯಕರ್ತರನ್ನ ಪರೋಕ್ಷವಾಗಿ ಬ್ಲ್ಯಾಕ್ ಮೇಲ್ ಮಾಡೋದು, ಇದೆಲ್ಲದೂ ಕೂಡ ರಾಜಕಾರಣದ ಭಾಗ ಅಲ್ಲ. ಸರ್ಕಾರ ಇದ್ದಾಗ ಆಡಳಿತ ಪಕ್ಷದ ಒಬ್ಬ ಪ್ರಮುಖ ಆದಾಗ ತನ್ನೂರಿಗೆ ಏನಾಗಬೇಕು ಅಂತೇಳಿ ಅನುದಾನಗಳನ್ನು ತರಬೇಕು. ಅದನ್ನ ಬಿಟ್ಟು ಅನುದಾನಗಳನ್ನು ತರಲಿಕ್ಕೆ ಈ ಸರ್ಕಾರ ಒಂದು ರೂಪಾಯಿ ಅನುದಾನ ಕೊಡ್ಲಿಲ್ಲ ಬಿಡಿ, ಅಟ್ಲೀಸ್ಟ್ ಅದಕ್ಕೆ ಸಹಕಾರವನ್ನ ಮಾಡಿದ್ರೆ ನಾನು ಅದಕ್ಕೆ ಬೇಷ್ ಅಂತ ಕರೀತಾ ಇದ್ದೆ. ಇದನ್ನ ವಿನಾಕಾರಣ ಸುಳ್ಳುಗಳನ್ನ ಪೋಣಿಸ್ತಾ ಪೋಣಿಸ್ತಾ ಪ್ರವಾಸೋದ್ಯಮದ ಕಗ್ಗೊಲೆ ಇವತ್ತು ನಡೆದಿದೆ. ಜನ ಜಾಗೃತರಾಗಬೇಕು. ಮತ್ತು ಇದನ್ನ ಸ್ಪಷ್ಟೀಕರಣ ಇನ್ನು ನಾನು ಕೊಡೋದಿಲ್ಲ. ನಾನು ಈಗಾಗಲೇ ಸುಮಾರು ಸಭೆಗಳಲ್ಲಿ ವಿಷಯಗಳನ್ನು ಹೇಳ್ತಾನೆ ಬಂದಿದ್ವಿ, ಇನ್ನು ಸ್ಪಷ್ಟೀಕರಣ ಕೊಡೋದಿಲ್ಲ. ಬೈಲೂರಿನ ಜನರಿಗೆ ನಾನು ಹಿಂದೆನೂ ಹೇಳಿದ್ದೆ, ಇದು ಈ ಪ್ರಾಜೆಕ್ಟ್ ಸುನೀಲ್ ಕುಮಾರ್ದಲ್ಲ, ನನ್ನ ಮನೆ ಆಸ್ತಿ ಅಲ್ಲ, ಇದು KARKALAದ ಆಸ್ತಿ. ಇದು ಇದು ಬೇಕು ಅಂತಂದ್ರೆ ಅಲ್ಲಿಯ ಜನ ತೀರ್ಮಾನ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ. ಬೇಡ ಅಂತ ಕಾಂಗ್ರೆಸ್ನವ್ರು ತೀರ್ಮಾನ ಮಾಡಿದ್ದಕ್ಕೆ ಜನ ಒಪ್ಕೊಂಡ್ರೆ ನಂದೇನು ವಿರೋಧ ಇಲ್ಲ ಅದಕ್ಕೆ. ಆದ್ರೆ ಒಂದು ಒಳ್ಳೆಯ ಪ್ರವಾಸೋದ್ಯಮ ನಾಶ ಆಯಿತು, ಅದನ್ನ ನಾಶವನ್ನು ಮಾಡಿದ್ದು ಇದೇ ಕಾಂಗ್ರೆಸ್ಸಿಗರು ಅಂತ ಹೇಳೋದನ್ನ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತೇನೆ. ಇಂಥ ಪ್ರವಾಸೋದ್ಯಮದ ಕಗ್ಗೊಲೆಯನ್ನು ಮಾಡಿದಂತ ಮತ್ತು ಅಭಿವೃದ್ಧಿಯ ಟು ಅಭಿವೃದ್ಧಿಯ ವಿರೋಧಿ ಟೂಲ್ ಕಿಟ್ ಅನ್ನ ಇಟ್ಕೊಂಡು ಬಂದಂತ ಕಾಂಗ್ರೆಸ್ಸಿನ ವಿರುದ್ಧ ಜನ ಜಾಗೃತರಾಗಬೇಕು ಅನ್ನುವಂಥದ್ದು ನನ್ನ ಆಶೆ ಇದೆ. ಈ ಹೊಸ ಪರಂಪರೆಯನ್ನು ಹುಟ್ಟು ಹಾಕಿದಂತ ಜಿಲ್ಲಾ ಪೊಲೀಸ್ ಇಲಾಖೆ ಇನ್ನು ಯಾವ ಕಂಪ್ಲೇಂಟ್ಗಳಿಗೆ ಬಂದಾಗ ಹೆಂಗೆ ಎಫ್ ಐ ಆರ್ಗಳನ್ನು ಮಾಡುತ್ತಾ ನೋಡೋಣ. ಒಬ್ಬ ಮರ್ಡರ್ ಮಾಡಿದವನಿಗೆ ಎರಡು ದಿನ ಪೊಲೀಸ್ ಕಸ್ಟಡಿ ತಗೊಳ್ತಾರೆ, ಒಬ್ಬ ಅಮಾಯಕ ಶಿಲ್ಪಿ ಏಳು ದಿನ ಕಸ್ಟಡಿ ತಗೊಳ್ತಾರೆ ಅಂತಂದ್ರೆ ತನಿಖೆ ಹೆಂಗ್ ಹೋಗ್ತಾ ಇದೆ ಅನ್ನೋದನ್ನ ಇದ್ರ ಇದರಲ್ಲೇ ಬಹಳ ಸ್ಪಷ್ಟ ಆಗ್ಬಿಡುತ್ತೆ. ಬೇರೆ ಇನ್ನೇನು ಹೇಳ್ಬೇಕಾದಂತ ಅಗತ್ಯತೆಗಳಿಲ್ಲ. ಆದ್ರೆ ತನಿಖೆ ಚೆನ್ನಾಗಿ ನಡೀಲಿ, ವಾದ ವಿವಾದಗಳು ನಡಿಬೇಕು, ನ್ಯಾಯಾಲಯ ಒಳ್ಳೆಯ ತೀರ್ಪು ಕೊಡುತ್ತೆ, ಸತ್ಯ ಬಂದೇ ಬರ್ತದೆ. ಸತ್ಯ ಲೇಟ್ ಆಗ್ಬೋದು, ಸತ್ಯ ಹೊರಗೆ ಬಂದೇ ಬರುತ್ತೆ ಅನ್ನುವಂಥದ್ದಿದೆ. ಮೂಲವಾದವನ್ನ ಏನ್ ಹೇಳ್ತಾ ಇದ್ದಿದ್ದು ಫೈಬರ್ ಫೈಬರ್ ಅಂತ, ಇದರಲ್ಲಿ ಸೋಲಾಗಿದೆ ಅನ್ನುವಂಥದ್ದು ಸ್ಪಷ್ಟ. ನ್ಯಾಯಾಲಯವು ಹೇಳಿದೆ, ಅವ್ರ ಲಾ ಅವ್ರ ಲಾಯರು ಕೂಡ ಹೇಳಿದ್ದಾರೆ, ಮತ್ತೆ N I T K report ಕೂಡ ಇದನ್ನು ಬಹಳ ಸ್ಪಷ್ಟ ಮಾಡಿದೆ. ಇದನ್ನ ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತಿದೆ. ಇನ್ನು ಮುಂದಾದರೂ ಕೂಡ ಫೈಬರ್ ಉದಯ KARKALAದ ಅಭಿವೃದ್ಧಿಗೆ ಸಹಕಾರವನ್ನು ಮಾಡಲಿ ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ.